ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಭಾವಜೀವಿ Bhavana. ಇವತ್ತು ಮಾಲ್ ತೋರಿಸಿದಳೆ ಅಂತ ಅನ್ಕೋಬೇಡಿ ದಯವಿಟ್ಟು. ನಾನು ಮಾಲ್ಗೆಲ್ಲ ಹೋಗಲ್ಲ. ಇವತ್ತು ನಾನು ನಿಮ್ಗೆ ತೋರಿಸ್ತಿರುವಂತಹ ದೇವಸ್ಥಾನ ಆಲ್ಮೋಸ್ಟ್ ಯಾರಿಗೂ ಸರಿಯಾಗಿ ಗೊತ್ತಿಲ್ಲದಲೇ ಇರುವಂತಹ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಡ್ತೀನಿ. ನೀವು ಕೂಡ ಹೋಗಿ ಬನ್ನಿ. ತುಂಬ ಚೆನ್ನಾಗಿರುವಂತಹ, ತುಂಬ ಬೆಂಗಳೂರಿಗೆ ಹತ್ತಿರದಲ್ಲಿರುವಂತಹ ದೇವಸ್ಥಾನ. ಬೆಂಗಳೂರಿಂದ ಕೇವಲ 25 km ಡಿಸ್ಟೆನ್ಸಲ್ಲಿ ಇರುವಂತಹ ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ. ಸೊ ನೀವಿವತ್ತು ನೋಡ್ತಾ ಹಾಗೆ ಖುಷಿ ಪಡ್ತಾ ಬನ್ನಿ ನನ್ನ ಜೊತೆ. ನೀವಿಲ್ಲಿ ನೋಡ್ತಿದ್ದೀರಾ, ಇಲ್ಲಿಂದ ಒಳಗಡೆ ಒಂದು 3-4 km ನೀವು ಹೋಗಬೇಕು, ಆಫ್ ರೋಡ್ ಜರ್ನಿ. ಹಾಗೆ ಬಸ್ಗಳು ಕೂಡ ವ್ಯವಸ್ಥೆ ಇದೆ. ಮಾರ್ಕೆಟಿಂದ ಹಾಗೆ ಮೆಜೆಸ್ಟಿಕ್ಕಿಂದ ಬೆಟ್ಟದಲ್ಲಿಗೆ ಬಸ್ಗಳು ಕೂಡ ಬರುತ್ತೆ. ನೀವು ಅಲ್ಲಿಂದ ಬೆಟ್ಟಕ್ಕೆ ನಡ್ಕೊಂಡೇ ಹೋಗಬೇಕು. ನಾನು ನನ್ನ ಸ್ವಂತ ವೆಹಿಕಲಲ್ಲಿ ಬಂದಿರೋದ್ರಿಂದ ಸೊ ಆ ವೆಹಿಕಲ್ಲು ಬೆಟ್ಟದ ತುದಿವರೆಗೆ ಹೋಗುತ್ತೆ. ನಾನು ನಿಮಗೆ ಮುಂದೆ ತೋರಿಸ್ತಾ ಹೋಗ್ತೀನಿ ಬನ್ನಿ. ಈ ಬೆಟ್ಟದ ಬುಡದಲ್ಲಿ ಹೋಗುವಂತಹ ಈ ರೋಡು ಸ್ವಲ್ಪ ಆಫ್ ರೋಡು, ಸ್ವಲ್ಪ ಕಷ್ಟ ಆಗುತ್ತೆ ಗಾಡಿ ಓಡಿಸ್ಲಿಕ್ಕೆ. ಹಾಗೆ ಹೋಗ್ಬೋದು ಕೂಡ. ನೀವು ನೋಡ್ತಿದ್ರೆ ಬೆಟ್ಟದ ಸುತ್ತಲಿನ ವಾತಾವರಣ, ಆ ಹಳ್ಳಿಯ ವಾತಾವರಣ ತುಂಬ ಮನಸ್ಸಿಗೆ ಖುಷಿ ಕೊಡುತ್ತೆ. ಬೆಂಗಳೂರು ಜೀವನ ಕಷ್ಟ, ಬೋರು, ಬೇಜಾರು ಆ ಥರ ಎಲ್ಲ ಅಂದ್ಕೊಳ್ಳೋರಿಗೆ ಒಂದು ಹಾಫ್ ಡೇ ಒಂದು ಟೈಮ್ ಸ್ಪೆಂಡ್ ಮಾಡಿ ಖುಷಿಯಾಗಿ ಫ್ಯಾಮಿಲಿ ಜೊತೆ ಹಾಗೆ ಊಟ ತಿಂಡಿ ತೊಗೊಂಡು ಬಂದು ಇಲ್ಲಿ ಕುತ್ಕೊಂಡು ತಿಂದು ಮಾತಾಡ್ತಾ ಖುಷಿ ಖುಷಿಯಾಗಿ ನೆಮ್ಮದಿಯಾಗಿ ಒಂದಷ್ಟು ಟೈಮ್ನ ಸ್ಪೆಂಡ್ ಮಾಡಿ ಹೋಗೋಕ್ಕೆ ಒಂದು ಒಳ್ಳೆ ಜಾಗ ಕೂಡ ಹೌದು. ಹಾಗೆ ನಾನು ಒಂದು ರಿಕ್ವೆಸ್ಟ್ ಏನು ಮಾಡ್ಕೊಳ್ಳೋದು ಅಂದರೆ, ಇಲ್ಲಿ ಪರಿಸರನ ಸ್ವಚ್ಛತೆಯನ್ನು ಕಾಪಾಡಿ, ಪರಿಸರವನ್ನು ಹಾಳು ಮಾಡಬೇಡಿ. ತಂದಿರುವಂತಹ ಯಾವುದೇ ವಸ್ತುಗಳನ್ನಾಗಲಿ ವಾಪಸ್ ತಗೊಂಡೋಗಿ ಅಂತ ಹೇಳ್ತಾ, ನೀವೀಗ ನೋಡ್ತಿರೋದು ಬೆಟ್ಟಕ್ಕೆ ಮೇಲಕ್ಕೆ ಹತ್ತುತ್ತಿರುವಂತಹ ದೃಶ್ಯ. ಇದಕ್ಕೆ ಈ ಬೆಟ್ಟದ ಮೇಲೆ ಹತ್ತಕ್ಕೆ ಡಬಲ್ ಗುಂಡಿಗೆ ಬೇಕು ಅಂತ ಹೇಳ್ತೀನಿ. ಯಾಕೆಂದರೆ ತುಂಬಾ ಕಡಿದಾದ ಬೆಟ್ಟ, ಹತ್ತಿಸ್ಲಿಕ್ಕೆ ಗಾಡಿನ ತುಂಬ ಕಷ್ಟ ಆಗುತ್ತೆ. ನಾನು ಕೂಡ ಸ್ವಲ್ಪ ಭಯ ಪಟ್ಕೊಂಡೆ ಮೇಲೆ ಬಂದೆ. ಫಸ್ಟ್ ಟೈಮ್ ಆಗಿರೋದ್ರಿಂದ ನನಗೂ ಸ್ವಲ್ಪ ತುಂಬ ಭಯ, ಸ್ವಲ್ಪ ಅಂತಲ್ಲ, ತುಂಬ ಭಯನೇ ಆಯಿತು ಅಂತ ಹೇಳ್ಬೋದು. ಹಾಗೆ ಬಂದು ಗಾಡಿ ನಿಲ್ಲಿಸಿ ಮೇಲೆ ಹೋಗ್ತಿದ್ದೀನಿ. ಈಗ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ ಬನ್ನಿ. ಸ್ವಲ್ಪ ದೂರ ನೀವು ಬೆಟ್ಟದ ಮೇಲೆ ನಡ್ಕೊಂಡು ಹೋಗಬೇಕು. ಒಂದು 200 ಮೀಟರ್ಸ್ ಹೋಗಬೇಕು ಬೆಟ್ಟದ ಮೇಲೆ, ಹಾಗೆ ಬಂಡೆ ಮೇಲೆ ನಡೀತಾ ಹೋಗ್ತಾ. ಸೊ ನಿಮಗೆ ಮೊದಲಿಗೆ ರೈಟ್ ಸೈಡಲ್ಲಿ ಒಂದು ಪುಟ್ಟ ಕೊಳ ಕಾಣಿಸುತ್ತೆ. ತುಂಬ ಚೆನ್ನಾಗಿರುವಂತಹ ಪುಟ್ಟ ಕೊಳ ಕಾಣಿಸುತ್ತೆ. ಆ ಕೊಳದಲ್ಲಿ ಮೊದಲಿಗೆ ದೇವರಿಗೆ ಅಭಿಷೇಕ ಮಾಡಲಿಕ್ಕೆ ನೀರನ್ನ ತಗೊಂಡೋಗ್ತಿದ್ರಂತೆ ಇಲ್ಲಿನ ಪುರೋಹಿತರು ಹೇಳಿದ್ದು. ಈಗ ಬಂದಂಥ ಜನ ಅಲ್ಲಿ ಕಲುಷಿತ ಮಾಡಿದ್ದಾರೆ, ಅದನ್ನು ಇವಾಗ ನಾವು ಬಳಸ್ತಿಲ್ಲ ಅಂತ ಹೇಳ್ತಾರೆ. ದಯವಿಟ್ಟು ಪ್ರಕೃತಿನ ಸಂರಕ್ಷಿಸಿ ಉಳಿಸಿ ಅಂತ ಕೇಳ್ತಾ, ಸೊ ಹಾಗೆ ನೀವು ನೋಡ್ತಿದ್ದೀರಾ, ಅಲ್ಲಿ ಬಂದವ್ರಿಗೆ ಉಳ್ಕೊಳ್ಳಿಕ್ಕೆ, ಮಳೆಗಾಳಿ ಬಿಸಿಲಿಗೆ ಉಳ್ಕೊಳ್ಳಿಕ್ಕೆ ಅಂತ ಕಟ್ಟಿರುವಂತಹ ಸ್ಥಳ ಇದು. ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಲೆಫ್ಟ್ ಸೈಡಲ್ಲಿ ಇರುವಂತಹದ್ದೇ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ.
ಈಗ ನೀವು ನೋಡ್ತಾ ಇರುವಂತಹ ದೇವರು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಮೇಲ್ಛಾವಣಿ ಇಲ್ಲ. ಹಾಗೆ ಬಿಸಿಲು ಮಳೆಗೆ ನೆನೀತಾ ಬಂದವರಿಗೆ ಕಷ್ಟಗಳನ್ನು ಪಾರು ಮಾಡ್ತಿರೋ ಈ ದೇವರು ತುಂಬ ಸತ್ಯವಾದ ದೇವರು. ನನಗೂ ಕೂಡ ಸುಮಾರು 2-3 ಪ್ರಾಬ್ಲಮ್ಸಲ್ಲಿ ಬೇಜಾರಾಗಿ ಸಿಗಾಕೊಂಡಿದ್ದಾಗ ಈ ದೇವರ ಹತ್ರ ಬಂದು ನಾನು ಕೇಳ್ಕೊಂಡು ಹೋಗಿದ್ದೆ. ನೆಕ್ಸ್ಟ್ ಟೈಮ್ ಬಂದಾಗ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗಿದೆ, ನಿನ್ನಲ್ಲಿ ಬಂದು ನಾನು ಪೂಜೆ ಮಾಡಿಸ್ಕೊಂಡು ಹೋಗ್ತೀನಿ ಅಂತ. ಖಂಡಿತ ನನಗೆ ಆ ಎರಡೂ ಪ್ರಾಬ್ಲಮ್ಸು ಕ್ಲಿಯರ್ ಆಗಿತ್ತು. ಈಗ ನೆಕ್ಸ್ಟು ನೀವು ನೋಡ್ತಿರುವಂತಹದ್ದು ಆಂಜನೇಯ ದೇವಸ್ಥಾನ. ಆಂಜನೇಯ ದೇವ್ರನ್ನ ಇತ್ತೀಚೆಗಷ್ಟೇ ನಿರ್ಮಾಣ ಮಾಡಿದ್ದಾರೆ. ತುಂಬ ಸುಂದರವಾಗಿ, ತುಂಬ ಅದ್ಭುತವಾಗಿ ಕಟ್ಟಿದ್ದಾರೆ ಅಂತ ಹೇಳ್ಬೋದು. ನನಗೆ ಪರ್ಸ್ನಲಿ ಬಜರಂಗಿ ಅಂದರೆ ತುಂಬಾ ಇಷ್ಟ. ಎಷ್ಟಿಷ್ಟ ಅಂತ ಹೇಳೋಕ್ಕಾಗಲ್ಲ, ಅಷ್ಟು ಇಷ್ಟ. ನಾನು ಇನ್ನೊಂದು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ, ನೇಚರ್ನ ನೋಡೋಕ್ಕೆ ಬರುವಂಥವರು, ದೇವಸ್ಥಾನಗಳಿಗೆ ಬರುವಂಥವರು ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಿ. ಹಾಗೆ ಇಲ್ಲಿ ಎಂಜಾಯ್ಮೆಂಟ್ಗೆ ಅಂತ ಬರುವಂಥವ್ರು ದಯವಿಟ್ಟು ನೀವು ತೆಗೆದುಕೊಂಡು ಬಂದಿರುವಂತಹ ಬಿಯರ್ ಬಾಟ್ಲುಗಳಿರ್ಬೋದು, ಆ ಬಾಟಲ್ಗಳನ್ನ ದಯವಿಟ್ಟು ಕುಡ್ದಾದ್ಮೇಲೆ ವಾಪಸ್ ಎತ್ಕೊಂಡು ಹೋಗಿ ಅಂತ ಕೇಳ್ಕೊತೀನಿ. ಯಾಕಂದರೆ ಇಲ್ಲಿ ಸುತ್ತಮುತ್ತಲು ಎಲ್ಲಿ ನೋಡಿದ್ರು ಬಾಟಲ್ಗಳು, ಒಡೆದ ಬಾಟಲ್ಗಳು, ಪೀಸ್ಗಳು. ಸೊ ನೇಚರ್ನ ಹಾಳು ಮಾಡಲಿಕ್ಕೆ ನಮಗೆ ಯಾವುದೇ ಅಧಿಕಾರ ಇಲ್ಲ. ನಮಗೇನು ದೇವ್ರು ಕೊಟ್ಟಿದ್ದಾರೆ ಅದನ್ನು ನಾವು ನಮ್ಮ ಮಕ್ಕಳ ಕಾಲಕ್ಕೆ ಹಾಗೆ ಕೊಟ್ಟೋಗಬೇಕು. ಅದು ನಮ್ಮ ಧರ್ಮ ಕೂಡ ಹೌದು. ಹಾಗೆ ಇನ್ನೊಂದು ದೇವಸ್ಥಾನ, ನಾನು ನೋಡಿದಂತಹ ದೇವಸ್ಥಾನ, ಇಲ್ಲಿಂದ 2 ಕಿಲೋಮೀಟರ್ ಇರುವಂತಹ ದೇವಸ್ಥಾನ ಆಂಜನೇಯ ದೇವಸ್ಥಾನ ಅಂತ ಹೇಳ್ಬೋದು. ತುಂಬ ಫಿಲಮ್ ಶೂಟಿಂಗ್ಸ್ ಆಗಿರುವಂತಹ ಈ ದೇವಸ್ಥಾನದ ಸ್ವಲ್ಪ ಮಾಹಿತಿ. ಹಾಗೆ ಇಲ್ಲಿ ಇತ್ತೀಚೆಗಿನ ರಾಮಾಚಾರಿ ಸೀರಿಯಲ್ ಕೂಡ ಶೂಟಿಂಗ್ ಆಗಿದೆ. ಹಾಗೆ ನೆಕ್ಸ್ಟು ನಾವು ನೋಡ್ತಿರೋದು ಇದು ಕಲ್ಯಾಣಿ. ಕಲ್ಯಾಣಿ ಸುತ್ತಮುತ್ತಲಿನ ದೃಶ್ಯ ನೋಡ್ತಿದ್ದೀರಾ. ತುಂಬಾ ಇಷ್ಟಪಟ್ಟು ನಾನು ಇಲ್ಲಿಗೆ ಬರ್ತೀನಿ. ಯಾಕೆ ಅಂದರೆ ಇಲ್ಲಿ ಸಣ್ಣ ಪುಟ್ಟ ಫಿಶ್ಗಳಿದೆ. ಏನೋ 500 ರುಪೀಸ್ ಕೊಟ್ಟು ಮಾಲಲ್ಲಿ ಫಿಶ್ ಸ್ಪಾ ಅಂತ ಏನು ಮಾಡಿಸ್ಕೊಳ್ತೀರಾ, ಸೊ ಅದು ಇಲ್ಲಿ ಅದೇ ಥರ ಫೀಲ್ನ ಕೊಡುವಂತಹದ್ದು ಇಲ್ಲಿನ ವಿಶೇಷತೆ ಅಂತ ಕೂಡ ಹೇಳ್ಬೋದು. ನನಗೆ ಪರ್ಸ್ನಲಿ ತುಂಬ ಇಷ್ಟ. ಒಂಥರ ಖುಷಿ, ನೆಮ್ಮದಿ ಸಿಕ್ಕಂತಹ ಜಾಗ ಇದು. ಹಾಗೆ ಅದನ್ನು ನೋಡಿ ನೀವು ಅದ್ರ ಎದುರುಗಡೆ ಇರುವಂತಹ ಈ ದೇವಸ್ಥಾನ ಹೊರಗಡೆ ಪ್ರಾಂಗಣ ಏನು ನೋಡ್ತಿದ್ದೀರಾ, ಸೊ ಇದು ಹೊರಗಡೆಯ ದೃಶ್ಯ. ಇದು ತುಂಬ ಹಳೆಯ ಕಾಲದ ದೇವಸ್ಥಾನ. ನನಗೆ ಪರ್ಸ್ನಲಿ ಆಂಜನೇಯ ಅಂದರೆ ಇಷ್ಟ ಇದ್ದಕ್ಕೆ ಅದಕ್ಕೆ ನಾನು ಈ ದೇವಸ್ಥಾನ ನಿಮಗೂ ಕೂಡ ತೋರಿಸ್ಬೇಕು ಅಂತ ಬಂದೆ. ಇದು ಒಳಗಡೆಯ ದೃಶ್ಯ ಏನು ನೋಡ್ತಿದ್ದೀರಾ, ಇಲ್ಲಿ ಒಂದು ಪಾಸಿಟಿವ್ ವೈಬ್ಸ್ನ ನನಗೆ ಕೊಡ್ತು ದೇವಸ್ಥಾನದಲ್ಲಿ ಒಳಗಡೆ ಅಂತ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ನೆಕ್ಸ್ಟ್ ವಿಡಿಯೋ ಮಾಡಲಿಕ್ಕೆ ನನಗೆ ನಿಮ್ಮ ಒಳ್ಳೆಯ ಪ್ರೋತ್ಸಾಹ ಬೇಕು ಅಂತ ಕೇಳ್ತಾ, ದಯವಿಟ್ಟು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಖತ್ತಾಗಿರುವಂತಹ ಪ್ಲೇಸಲ್ಲಿ ನಾನು ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ, ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ಸಿ.